ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಅನುಮಾನ ನಿಜವೋ ಸುಳ್ಳೋ ಎಂದು ನಿನಗೆ ಶೀಘ್ರದಲ್ಲೇ ಅರ್ಥವಾಗುತ್ತದೆ. ಜನರ ಮಾತುಗಳಿಗೆ ಗಮನವನ್ನು ನೀಡದೆ ನಿನ್ನೊಳಗಿನ ಧ್ವನಿಗಿರುವ ಶಕ್ತಿಯನ್ನು ಅರಿತು ನಿನ್ನ ಭಕ್ತಿಯ ಮೇಲೆ ನಂಬಿಕೆಯನ್ನು ತೋರಿಸು. ಬೀಳುವುದು ಸಹಜವೇ, ಎದ್ದು ನಿಲ್ಲುವುದು ನಿನ್ನಿಂದ ಸಾಧ್ಯ. ಆ ಶಕ್ತಿಯಲ್ಲಿ ನೀನು ತನ್ನನ್ನೇ ಪಡೆಯುವೆ. ಯಾರ ಮೇಲೆ ನಿನಗೆ ಕೋಪವಿದೆಯೋ, ದ್ವೇಷವಿದೆಯೋ, ಈ ಕ್ಷಣವೇ ತನ್ನ ಮನಸ್ಸಿನಿಂದ ಅವರನ್ನು ದೂರ ಮಾಡು. ಅವರ ಜೊತೆಯೇ ಅವರ ಮೇಲಿರುವ ಕೋಪವನ್ನೂ ದೂರ ಮಾಡು. ಈ ಭೂಮಿಯಲ್ಲಿ ನಿನ್ನ ಜನ್ಮವಾಗಿರುವುದು ನನ್ನ ಇಚ್ಛೆಯಿಂದಲೇ. ನಿನಗೋಸ್ಕರ ನಾನು ನನ್ನ ಎಲ್ಲ ಯೋಜನೆಗಳನ್ನು ಮಾಡಿದ ಮೇಲೆಯೇ ನಿನ್ನನ್ನು ಈ ಭೂಮಿಗೆ ತಂದಿರುವೆನು. ಸಕಲ ಸೌಭಾಗ್ಯಗಳ ಆಶೀರ್ವಾದ ನಿನ್ನದಾಗಿದೆ ಎಂದು ನಂಬು, ದಿನವೂ ನಂಬು. ನಕಾರಾತ್ಮಕತೆ ನಿನ್ನ ಕರ್ಮ ಸ್ವರೂಪವಾಗಿ ನಿನ್ನಲ್ಲಿನ ಒಳ್ಳೆಯ ಆಲೋಚನೆಗಳಿಗೆ ತಡೆ ಹಾಕಿದರೂ ನಿನ್ನ ಪುಣ್ಯಗಳ ಮೇಲೆ ನಿನಗೆ ನಂಬಿಕೆ ಇರಲಿ. ಸಕಾರಾತ್ಮಕತೆ ಒಂದಲ್ಲ ಒಂದು ರೀತಿಯಲ್ಲಿ ನಿನ್ನ ಜೀವನದಲ್ಲಿ, ನಿನ್ನ ಆಲೋಚನೆಗಳಲ್ಲಿ, ನಿನ್ನ ಕಾರ್ಯಗಳಲ್ಲಿ ಪ್ರವೇಶಿಸುತ್ತದೆ. ನನ್ನ ಮಗುವೇ, ಹೊಸದಾಗಿ ನೀನು ಏನು ಸೃಷ್ಟಿಸಬಹುದು ಎಂಬುದಕ್ಕೆ ನಿನ್ನ ಗಮನವನ್ನು ನೀಡು. ಹೊಸದಾದ ಆಲೋಚನೆ ಹೊಸದಾದ ಸ್ಫೂರ್ತಿಯನ್ನು ತಂದು ನಿನ್ನಲ್ಲಿ ಹೊಸ ಆತ್ಮವಿಶ್ವಾಸವನ್ನು ತರುತ್ತದೆ. ಧೈರ್ಯವಾಗಿ ಮುನ್ನಡಿ, ನಿನಗೆ ನನ್ನ ಆಶೀರ್ವಾದವಿದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.